Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ದೀಪಾವಳಿಯಲ್ಲಿ ಸ್ವಲ್ಪ ಫೋಟೋಸ್ ತಕ್ಕೊಂಡಿದ್ದೆ, ಸೊ ಹಾಕಲಿಕ್ಕೆ ಮರ್ತು ಬಿಟ್ಟಿದ್ದೆ, ಹಾಗಾಗಿ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನಮ್ಮಮ್ಮನ ಜೊತೆಗೆ ಎಷ್ಟೊಂದು ಫೋಟೋಸು. ಈ ಥರ ರೆಡಿ ಆಗಿಬಿಟ್ರೆ, ಹಬ್ಬ ಫಂಕ್ಷನು ಏನಾದರೂ ಬಂದುಬಿಟ್ರೆ ಎಲ್ಲರ ಜೊತೆಗೂ ಫೋಟೋಸ್ ತೆಕ್ಕೋಬೇಕು ಒಂದು ಅನ್ನೋ ಒಂದು ಹುಚ್ಚು. ಸೊ ನನಗಂತೂ ಇದೆ, ಬಟ್ ಎಲ್ರಿಗೂ ಇರುತ್ತೆ ಅನಿಸುತ್ತೆ. ಯಾಕಂದರೆ ಒಂದು ಒಂದು ಮೆಮೊರೇಬಲ್ ಆಗಿರುತ್ತೆ. ಯಾವಾಗಾದರೂ ನೋಡಬೇಕಂದ್ರೆ ಇವ್ರ ಜೊತೆಗಿಲ್ಲ ಅವ್ರ ಜೊತೆಗಿಲ್ಲ ಅನ್ನೋದಕ್ಕಿಂತ ಎಲ್ಲರ ಜೊತೆಗೂ ಫೋಟೋಸ್ ತೆಕ್ಕೋಬೇಕು ಅನ್ನೋ ಒಂದು ಆಸೆ. ಸೊ ಎಷ್ಟೊಂದು ಜನ ಮಿಸ್ ಆಗಿಬಿಟ್ಟಿದ್ದಾರೆ ದೀಪಾವಳಿ ಹಬ್ಬದ ದಿನ, ಅದೊಂದು ಬೇಜಾರು. ಲಾಸ್ಟ್ ಇಯರ್ ಅಂತೂ ಸಿಕ್ಕಾಪಟ್ಟೆ ಫೋಟೋಸ್ ಎಲ್ಲರ ಜೊತೆಗೂ ನಾನು ತೆಕ್ಕೊಂಡಿದ್ದೆ, ಬಟ್ ಈ ವರ್ಷ ಆಗಿಲ್ಲ. ಸೊ ಸಿಕ್ಕಿರೋರ ಜೊತೆಗೆ ಆ ಮೂಮೆಂಟನ್ನು ನಾನು ಮಿಸ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಸೊ ಇದು ಫೋಟೋಸ್ ಎಲ್ಲ ತೆಕ್ಕೊಂಡಿದ್ವಿ. ಹಾಗೆ ದೀಪಾವಳಿ ಹಬ್ಬ ಪಾಡ್ಯದ ದಿನ ನಮ್ಮ ಅಣ್ಣನ ಮಗನ ಬರ್ತ್ಡೇ. ಸೊ ಅಣ್ಣ, ಸೊ ಬ್ಲ್ಯಾಕ್ ಟಿ ಶರ್ಟ್ ಹಾಕಿರೋರು ಬೆಂಗಳೂರಲ್ಲಿ ಇರ್ತಾರೆ ಅಣ್ಣ. ಅವರು ಹಬ್ಬ ಮುಗಿಸ್ಕೊಂಡು ಇನ್ನೇನು ಬೆಂಗಳೂರಿಗೆ ಹೊರಟಿದ್ರು. ಸೊ ಹಾಗಾಗಿ ಸಂಜೆ ಮಾಡೋ ಬರ್ಡೇನ ನಾ ಅಣ್ಣ ಮಧ್ಯಾಹ್ನ ಮಾಡಿದ್ರೆ ಆಯಿತು ಅಂತ ಹೇಳಿ ಮಧ್ಯಾಹ್ನಕ್ಕೆ ಅವ್ರದ್ದು ಊಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ರೆ ಆಯಿತು, ಆದಷ್ಟು ಬೇಗ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮಾವ್ರಿಗೆ ನಮ್ಮ ಮನೆಯವ್ರಿಗೆ ಎಲ್ಲ ಊಟ ಕೊಟ್ಟು ಅವರು ಬಂದಿದ್ದರು. ಸೊ ಅದೆಲ್ಲ ಮುಗಿಸ್ಕೊಂಡು ಅಣ್ಣನ ಮನೆಗೆ ಬಂದೆ. ಸೊ ಫಸ್ಟ್ ನಾನೇ ಬಂದಿದ್ದು, ಆಮೇಲೆ ಎಲ್ಲರೂ ರೆಡಿಯಾಗೇ ಬಂದುಬಿಟ್ರು ಊರಿಗೆ ಹೋಗೋದೆಲ್ಲ. ಸೊ ಹಾಗಾಗಿ ಅವರೆಲ್ಲ ರೆಡಿಯಾಗಿ ಬಂದರು. ಇದು ಹಬ್ಬದ ದಿನವೇ ಅವನ ಬರ್ತಡೇ ಬಂದಿದ್ದು, ಇನ್ನಷ್ಟು ತುಂಬಾ ಖುಷಿ. ಸೊ ಬರ್ತಡೇ ತುಂಬ ಗ್ರ್ಯಾಂಡಾಗೂ ಇಲ್ಲ, ನಾವು ಜಸ್ಟ್ ಫ್ಯಾಮಿಲಿ ಅಷ್ಟೇ ಎಲ್ಲ ಸೇರಿ ಮಾಡ್ತಾ ಇರೋದು. ಫ್ಯಾಮಿಲಿ ಸೇರಿ ಮಾಡಿದ್ರೂ ತುಂಬ ಚೆನ್ನಾಗಿತ್ತು. ಇಲ್ಲೂ ಕೂಡ ನೋಡಿ, ನಾನು ಫೋಟೋಸ್ ಅಂತ ಅಂದಲ್ಲ, ಸೊ ನಿಜವಾಗ್ಲೂ ಈ ಥರ ನೋಡ್ತಾ ಇದ್ದಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ ಫ್ರೆಂಡ್ಸ್, ಇವ್ರ ಜೊತೆಗೆ ಅವ್ರ ಜೊತೆಗೆ, ಸೊ ಫ್ಯಾಮಿಲಿ ಜೊತೆಗೆ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಆಗಲಿ ಸಿಕ್ಕಾಗ ಆ ಮೂಮೆಂಟನ್ನು ಮಿಸ್ ಮಾಡ್ಕೋಬಾರ್ದು ಅಂತ ಹೇಳಿ ನಾನು ಎಲ್ಲಿ ಯಾವಾಗ ಎಲ್ಲಿ ಸಿ ಯಾರು ಸಿಗ್ತಾರೋ ಅವ್ರ ಜೊತೆಗೆ ಒಂದು ಫೋಟೋ ಅಂತೂ ತೆಕ್ಕೊಂಡಿರ್ತೀನಿ. ಹಾಗೆ ಸೊ ಈ ಥರ ಬರ್ತಡೇ ಅಂದಾಗ ಎಲ್ಲರೂ ಫ್ಯಾಮಿಲಿ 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 ನಿಂತ್ಕೊಂಡು ನಿಂತ್ಕೊಂಡು ಫೋಟೋಸ್ ತೆಕ್ಕೋತಾ ಇರ್ತೀವಿ. ಸೊ ಅಣ್ಣ ಅಂತೂ ಬಿಡೋದಿಲ್ಲ, ಇಲ್ಲಿ ಫೋಟೋಸ್ ತೆಗಿತಾ ಇದ್ದಾರಲ್ಲ ಅಣ್ಣ ಎಲ್ರಿಗೂ ನಿಲ್ಲಿಸ್ತಾರೆ. ಸೊ ಎಲ್ಲೂ ಯಾರೂ ಮಿಸ್ ಆಗಬಾರ್ದು, ಯಾರ ಫ್ಯಾಮಿಲಿನೂ ಸೊ ಮಿಸ್ ಆಗಬಾರ್ದು, ಯಾವುದೇ ಫಂಕ್ಷನ್ ಆಗಲಿ ಪೂಜೆಗಳಾಗಲಿ ಎಲ್ಲರೂ ಸೇರಿ ಫೋಟೋಸ್ ತೆಕ್ಕೊಳ್ತೀವಿ. ತೆಕ್ಕೊಳ್ತೀವಿ ಅನ್ನೋದಕ್ಕಿಂತ ನಮ್ಮ ಅಣ್ಣನೂ ಕೂಡ ಅಷ್ಟೇ ಎಲ್ರಿಗೂ ನಿಲ್ಲಿಸಿ ನಿಲ್ಲಿಸಿ ಫೋಟೋಸ್ ತೆಗಿ ಫೋಟೋಸ್ ತೆಗಿತಾರೆ. ಹಾಗೆ ಇದು ದೀಪಾವಳಿ ಪಾಡ್ಯದ ಹಬ್ಬ ದಿನ ಅಂತ ಅಂದರೆ ಎಲ್ಲರ ಮನೆಯಲ್ಲೂ ಹೋಳಿಗೆ, ಯಾಕಂದರೆ ಪಾಂಡವರಿಗೆ ಮುಖ್ಯವಾಗಿ ಹೋಳಿಗೆನ ನೈವೇದ್ಯ ಮಾಡಬೇಕು. ಹಾಗಾಗಿ ಎಲ್ಲರ ಮನೆಯಲ್ಲೂ ಹೋಳಿಗೆ ಊಟ ಮಾಡಿಯೇ ಬಂದಿರೋದು. ನಾನು ಕೂಡ ಊಟ ಮುಗಿಸ್ಕೊಂಡು ಬಂದಿದ್ದೆ ಫ್ರೆಂಡ್ಸ್. ಸೊ ಮತ್ತೆ ಇಲ್ಲಿ ಲೇಟ್ ಆಗಿಬಿಟ್ರೆ ಅಂತ ಹೇಳಿ ಊಟ ಮುಗಿಸ್ಕೊಂಡೇ ಬಂದಿದ್ದೆ. ಇವಾಗ ಸೊ ಅಣ್ಣವ್ರಿಗೂ ಟೈಮ್ ಆಗುತ್ತೆ, ಹಾಗಾಗಿ ಇವಾಗ ಎಲ್ಲ ಫ್ಯಾಮಿಲಿದು ಫೋಟೋಸ್ ಅಂದರೆ ಕೇಕ್ ಕಟ್ಟಿಂಗಿಂತ ಮುಂಚೆನೇ, ಕೇಕ್ ಕಟ್ಟಾದ ತಕ್ಷಣವೇ ಎಲ್ಲರೂ ಏನು ಮಾಡ್ತಾರೆ, ಸೊ ಇನ್ನು ಆಯ್ತಲ್ಲ ಹೊರಡೋದು ಹೊರಡೋದು ಅಂತ ಹೇಳಿ ಹಂಗೆ ಮಾಡ್ತಾರೆ ಅಂತ ಹೇಳಿ ಅಣ್ಣ ಏನಂದರು, ಫಸ್ಟು ಫೋಟೋಸ್ ತೆಕ್ಕೊಂಬಿಡೋಣ ಆಮೇಲೆ ಕೇಕ್ ಕಟ್ ಮಾಡಿದ್ರೆ ಆಯಿತು ಅಂತ ಹೇಳಿ ಹೇಳಿದ್ರು. ಸರಿ, ಅದೂ ಒಂದು ಕಡೆ ಕರೆಕ್ಟೇ ಅಲ್ವಾ ಫ್ರೆಂಡ್ಸ್, ಎಲ್ಲರೂ ಇರ್ತಾರೆ, ಕೇಕ್ ಕಟ್ಟಾದಮೇಲೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಮಿಸ್ ಆಗಿಬಿಡ್ತಾರೆ, ಮತ್ತು ಊರಿಗೆ ಹೋಗೋರು ಕೂಡ ಊರಿಗೆ ಹೋಗೋಕ್ಕೆ ರೆಡಿ ಆಗ್ತಾರೆ. ಹಾಗಾಗಿ ಫಸ್ಟ್ ಫೋಟೋಸ್ ತೆಕ್ಕೊಂಡ್ವಿ. ಈ ಹಬ್ಬ ಅಂತ ಹೇಳಿ ಎರಡು ಮೂರು ದಿನ, ಸೊ ಎರಡು ದಿನ ಅನ್ನೋದಕ್ಕಿಂತ ಮೂರು ನಾಲ್ಕು ದಿನ ನಾನು ಫುಲ್ ಮನೆಯಲ್ಲೇ ಇದ್ದೆ. ಸೊ ಹೇಗೆ ಟೈಮ್ ಕಳೀತು ಅನ್ನೋದೇ ಗೊತ್ತಾಗಿಲ್ಲ ಫ್ರೆಂಡ್ಸ್, ಅಷ್ಟು ಬೇಗ ಫಾಸ್ಟಾಗಿ ಹೋಯಿತು. ಯಾಕೆ ಅಂತ ಅಂದರೆ ಈ ಹಬ್ಬದ ಕೆಲಸ, ಸೊ ಹಬ್ಬದ ಅಡುಗೆ, ಪೂಜೆ, ಅದು ಇದು ಅನ್ನೋದು ಅನ್ನೋದ್ರಲ್ಲೇ ಟೈಮ್ ಹೋಗ್ಬಿಡ್ತು. ಇನ್ನು ನಾಳೆಯಿಂದ ಯಥಾ ಪ್ರಕಾರ ನಮ್ಮ ಕೆಲಸಕ್ಕೆ ನಾವು ಹೋಗ್ತಾ ಇರಬೇಕು. ಸೊ ಇದು ಏನು ಗೊತ್ತಾ ಫ್ರೆಂಡ್ಸ್, ಮನೇಲಿದ್ದಾಗ ಟೈಮ್ ಹೋಗೋದೇ ಗೊತ್ತಾಗಲ್ಲ, ನೆಕ್ಸ್ಟ್ ಇಷ್ಟು ಬೇಗ ಬಂದ್ಬಿಡ್ತಾ ಅಂತ ಅನಿಸುತ್ತೆ. ನಾವೆಲ್ಲ ಫ್ಯಾಮಿಲಿ ಸೇರಿದಾಗ ಒಂದು ಇಪ್ಪತ್ತು ಜನ ಆಗ್ತೀವಿ ಫ್ರೆಂಡ್ಸ್. ಜಸ್ಟ್ ನಮ್ಮದು ಸೊ ಅಣ್ಣ, ಅತ್ತಿಗೆ, ಅವ್ರ ಮಕ್ಕಳು, ನಮ್ಮ ಮಕ್ಕಳು ಅನ್ನೋ ಅನ್ನೋದ್ರಲ್ಲಿ ಒಂದು ಇಪ್ಪತ್ತು ಜನ ಆಗ್ತೀವಿ. ಸೊ ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲರೂ ಸೇರಿದಾಗ. ಆ್ಯಕ್ಚುಲಿ ನನಗೆ ಈ ಥರ ಎಲ್ಲರೂ ಸೇರಿದಾಗ ಅಲ್ಲಿ ಬೇಜಾರು, ಬೇಸರ, ಮನಸ್ತಾಪಗಳು ಅನ್ನೋದಕ್ಕಿಂತ ಆ ಮೂಮೆಂಟನ್ನು ನಾವು ಖುಷಿ ಖುಷಿಯಾಗಿ ಕಳಿಬೇಕು. ಸೊ ಏನೇ ಮಾತು ಬರಲಿ ಅದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ಅಲ್ಲಿ ನಾವು ಖುಷಿಯಾಗಿ ಇದ್ದು ಆ ಕ್ಷಣಗಳನ್ನು ಎಂಜಾಯ್ ಮಾಡಬೇಕು ಫ್ರೆಂಡ್ಸ್. ಏನೇ ಆಗಿರಲಿ ಎಲ್ಲ ಮರೆತು ಎಲ್ಲರ ಜೊತೆಗೂ ಬೆರೆತು ಫುಲ್ ಖುಷಿಯಾಗಿರಬೇಕು. ಎಲ್ಲರೂ ಅಷ್ಟೇ ಫ್ಯಾಮಿಲಿಯಲ್ಲಿ ಒಟ್ಟಿನಲ್ಲಿ ಎಲ್ಲರೂ ಸೇರಿದಾಗ ಫುಲ್ ಮಸ್ತಿ ಮಜಾ ಮಾಡಿ ಬರ್ತೀವಿ. ಸೊ ಈ ಥರ ಆವಾಗ ಇವಾಗ ಒಂದೊಂದು ಪುಟ್ಟ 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 ಫಂಕ್ಷನ್ನು, ಏನೋ ಬರ್ಡೇ ಪಾರ್ಟಿ, ಪೂಜೆ ಏನೇ ಆಗಲಿ ಸೇರಿದಾಗ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಅಲ್ಲೂ ಕೂಡ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಸೊ ಫುಲ್ ಅರ್ಜೆಂಟ್ ಅರ್ಜೆಂಟಲ್ಲಿ ಇದ್ದರು. ಸೊ ಟೈಮ್ ಆಗುತ್ತೆ ಬೆಂಗಳೂರಿಗೆ, ಮತ್ತು ಟ್ರಾಫಿಕ್ ಜಾಮ್ ಆಗಿಬಿಡುತ್ತಲ್ಲ, ಹಾಗಾಗಿ ಇಲ್ಲಿಂದ ಬೇಗ ಹೊರಟುಬಿಟ್ರೆ ಊರಿಗೆ ಬೇಗ ತಲುಪ್ಬೋದು. ಮತ್ತು ಅವರು ಕೂಡ ಕಾಲೇಜಿಗೆ ಹೋಗೋರು ಮಕ್ಕಳು, ಅಣ್ಣ ಡ್ಯೂಟಿಗೆ ಹೋಗೋರು, ಹಾಗಾಗಿ ಸ್ವಲ್ಪ ಹೋಗಿ ಅಲ್ಲೂ ಕೂಡ ರೆಸ್ಟ್ ಮಾಡಿದ್ರೆ ಅವರಿಗೆ ಚೆನ್ನಾಗಲ್ವಾ. ಸೊ ರೆಸ್ಟ್ ಮಾಡೋದಕ್ಕಿಂತ ಈ ಟ್ರಾಫಿಕ್ ಕಳ್ಕೊಂಡು ಹೋ ಮನೆಗೆ ತಲುಪಿದ್ರೆ ಸಾಕು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಹೋಗಬೇಕು ಅಂತ ಹೇಳಿ ನೋಡಿ ನಮ್ಮ ಅಣ್ಣ ಎಲ್ಲರೂ ಫೋಟೋಸು ತೆಗೆದುಬಿಟ್ಟು ಆಮೇಲೆ ಲಾಸ್ಟ್ ಮಗನಿಗೆ ಕೇಕ್ ತಿನ್ಸೋಕ್ಕೆ ಬಂದರು. ಸೊ ಇವ್ರ ಮಗನೇ ಇವನು. ಎಲ್ಲರ ಫೋಟೋ ತೆಗೆಯೋದು, ಎಲ್ಲ ಕಡೆಯೂ ಏನೇ ಇದ್ರೂ ಫೋಟೋ ತೆಗೆಯೋದು ಫಸ್ಟು ನಮ್ಮ ಐದನೇ ಅಣ್ಣ ಇವರು. ಸೊ ಇವ್ರು ತೆಗೆಯೋದು. ಸೊ ನೋಡಿ ಇಬ್ಬರು ನಿಂತ್ಕೊಂಡಿದ್ರು ಇವಾಗ ಫೋಟೋ ಅಲ್ಲಿ. ಅಣ್ಣ ಪಾಪ ಬಂದಿರಲಿಲ್ಲ. ಆಮೇಲೆ ಇನ್ನು ಎಲ್ಲ ಮುಗೀತು, ಕೇಕ್ ಎಲ್ಲ ತಿಂದ್ವಿ, ಬಿಸ್ಕೆಟ್ಸು ಖಾರ ಎಲ್ಲ ತಿಂದ್ಕೊಂಡು ಇನ್ನು ಅಣ್ಣ ಅವರು ಫೈನಲಿ ಹೊರಟರು. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ ಟೈಮ್ ಹೇಗೆ ಕಳೀತು ಅನ್ನೋದಕ್ಕಿಂತ ಅಣ್ಣವರು ಬಂದಿದ್ದು ಕೂಡ ಹೆಂಗೆ ಹೋಯಿತು ಅನ್ನೋದೇ ಗೊತ್ತಾಗಿಲ್ಲ ಫ್ರೆಂಡ್ಸ್. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಹೇಳಿ. ಸೊ ಎಲ್ಲರೂ ಇದ್ದಾಗ ಒಂಥರ ಖುಷಿ ಇರುತ್ತೆ. ಸೊ ಹೋಗುವಾಗ ಅಯ್ಯೋ ಹೊರಟ್ರಲ್ಲ, ಇಷ್ಟು ಬೇಗ ಆಯ್ತಲ್ಲ ಅಂತ ಹೇಳಿ ಬೇಜಾರಾಗ್ತಾ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಕೆಲಸ, ಕಾಲೇಜು ಅದು ಇದು ಅಂದ್ಕೊಂಡು ಹೋಗಲೇಬೇಕು ಫ್ರೆಂಡ್ಸ್. ಇರೋಷ್ಟು ದಿನ ಖುಷಿಯಾಗಿ ಇರೋಣ, ಎಂಜಾಯ್ ಮಾಡೋಣ. ಏನೇ ಮನಸ್ತಾಪಗಳು ಇದ್ದರೂ ಅದು ಅಲ್ಲಿಗೆ ಬಿಟ್ಟು ಮುನ್ನುಗ್ಗೋಣ ಇದು ಫ್ರೆಂಡ್ಸ್. ಸೊ ಇನ್ನು ಹೊರಟರು. ಸೊ ಮಧ್ಯಾಹ್ನ ಎರಡು ಗಂಟೆ ಎರಡೂವರೆಗೆ ಬಿಡ್ತಾ ಇದ್ದಾರೆ, ಯಾಕಂದರೆ ಬೆಂಗಳೂರು ಟ್ರಾಫಿಕ್ ಹಾಗಿರುತ್ತೆ. ಸೊ ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye friends, take care.